ನಾವು ಶರಾವತಿಯಿಂದ ಬಹಳ ದೂರ ಇರ್ತಕ್ಕಂಥವ್ರು.
ಅರ್ಥ ಜನತೆ ಹೆಂಗೆ ಹೇಳ್ತಾರೆ?
ಬಹುಶಃ ಬೆಂಗಳೂರು ಜನಕ್ಕೆ ಇದರ ಅರಿವು, ವಾಸನೆ, ಗಾಳಿ, ಅದರ ತೂಕ ಏನು ಅಂತಕ್ಕಂಥ ಪ್ರಾಮಾಣಿಕವಾಗಿ ಹೇಳ್ತೀನಿ, ಏನೋ ಗೊತ್ತಿಲ್ಲ. ನಿಮ್ಮ ಈ ಒಂದು ಸಭೆಯಲ್ಲಿ ಎಲ್ಲ ಅತಿರಥರು ಮಹಾರಥರು ಭಾಳ ಚೆನ್ನಾಗಿ ಮಾತಾಡಿದ್ದೀರಾ, ಒಳ್ಳೊಳ್ಳೆಯವರು ಬಂದಿದ್ದಾರೆ, ಮುಖ್ಯ ನ್ಯಾಯಾಧೀಶರು ಬಂದಿದ್ದಾರೆ. ನಾನು ನಿಜವಾಗ್ಲೂ ನಿಮ್ಮ ಮಾತುಗಳು ಕೇಳಿ ಏನು ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅನ್ನೋ ವಿಷಯ ಇದೆಲ್ಲ ತಿಳ್ಕೊಳ್ಳೋಕೆ ಬಂದಂಥನು. ಯಾಕಂದರೆ ನಾನು ಎಚ್.ಎಸ್. ದೊರೆಸ್ವಾಮಿ ಮತ್ತು ಎ.ಟಿ. ರಾಮಸ್ವಾಮಿ ಅವರ ಶಿಷ್ಯ. ಬೆಂಗಳೂರಲ್ಲಿ ಸರ್ಕಾರಿ ಭೂಮಿಗಳದ್ದೊಂದು ದೊಡ್ಡ ದಂಧೆ ಇದ್ದಾಗ ಧೂಳಿನಿಂದ ಎದ್ದು ಬಂದಂಗೆ ದೊರೆಸ್ವಾಮಿ ಅವರು ಮತ್ತು ಎ.ಟಿ. ರಾಮಸ್ವಾಮಿ ಅವರು ಎದುರು. ಪ್ರತಿಷ್ಠಿತ ಭೂಗಳ್ಳರುಗಳೆಲ್ಲ ಸರ್ಕಾರದ ವಿಧಾನಸೌಧ ಒಳಗಡೆ ಇದ್ದಂಥ ಮಹಾನ್ ಭಾವರುಗಳೇ ಸರ್ಕಾರಿ ಭೂಮಿ ಕಬಳಿಸಿದ್ರು. ಅದನ್ನೆಲ್ಲ ಸರ್ಕಾರದ ವಶಕ್ಕೆ ಕೊಡಿಸೋದ್ರಲ್ಲಿ 42 ದಿವಸ ಟೌನ್ ಹಾಲ್ ಮುಂದೆ ನಾವೆಲ್ಲ ದೊಡ್ಡ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ. ಹಾಗೆ ಬೆಂಗಳೂರಲ್ಲಿರ್ತಕ್ಕಂಥ ಕೆರೆಗಳನ್ನ ಕಬಳಿಸಿದ್ರು. ಆ ಕೆರೆಗಳನ್ನ ದೊರೆಸ್ವಾಮಿ ಅವರು 100 ವರ್ಷ ನಮ್ಮ ಎ.ಟಿ. ರಾಮಸ್ವಾಮಿ ಎಲ್ಲ ಕರ್ಕೊಂಡೋಗಿ ಬೋರ್ಡ್ ಇಟ್ಕೊಂಡು ಆ ಸರ್ಕಾರದ ಒಳಗಡೆ ತೊಗೊಂಡೋಗುವಂಥ ಸಾಹಸ ಆಯ್ತಲ್ಲ, 42 ದಿವಸ ಅವ್ರ ಮನೇಲಿ ಒಂದು ಸಾವಾದರೂ ಬಂದು ಹೋರಾಟದಲ್ಲಿ ಎ.ಟಿ. ರಾಮಸ್ವಾಮಿ ಅವರು ಕೂತಿದ್ರು. ಆ ಒಂದು ಕಾರಣಕ್ಕೆ ಅವ್ರು ಏನು ಕರೆದ್ರು ನಾನು ಬರ್ತಕ್ಕಂಥದ್ದು, ಅದಕ್ಕೆ ಬೆಂಬಲ ಕೊಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಪಶ್ಚಿಮ ಘಟ್ಟಗಳ ಉಳಿಯುವುದಾಗಿ ನನಗೆ ಇತ್ತೀಚೆಗೆ ಒಂದು ಸ್ವಲ್ಪ ಒಂದು 2-3 ತಿಂಗಳಿಂದ ನನಗೆ ಪೂರ್ಣ ಪ್ರಮಾಣದಲ್ಲಿ ಗೊತ್ತಿಲ್ಲ, ಯಾರೋ ಒಂದು ಸ್ವಲ್ಪ ಕರೆದ್ರು ಇದೇ ಒಂದು ಪಂಚತಾರ ಹೋಟ್ಲಲ್ಲಿ, ಅಲ್ಲೋಗಿ ಕುಂಡಿಸ್ಕೊಂಡ್ರು. ಈ ಮರಳು ದಂಧೆ ಇದೆಯಲ್ಲ, ಮರಳು ದಂಧೆಗಳು ಯಾಕಾಗ್ತಿದೆ, ಏನಾಗ್ತಿದೆ, ಮರಳು ಎತ್ತಕ್ಕೆ ಬಿಡ್ತಾ ಇಲ್ಲ, ಬೆಟ್ಟ ಗುಡ್ಡಗಳನ್ನೆಲ್ಲ ಒಡೆದು ಮರಳು ಮಾಡಿ ಎನ್ಸ್ಯಾಂಡ್ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಇದರಿಂದ ನದಿಲಿ ಮರಳು ಜಾಸ್ತಿಯಾಗಿ ಪ್ರವಾಹ ಆಗ್ತಾ ಇದೆ. ಸಾವಿರಾರು ವರ್ಷಗಳಿಂದ ಅಯೋಧ್ಯೆ ಕಟ್ಟಿರ್ತಕ್ಕಂಥದ್ದು ಇವಾಗ ಅಯೋಧ್ಯೆಯಲ್ಲಿ ನೋಡಿದ್ರೆ ನೀರೊಳಗಡೆ ಇನ್ನೂ ರಾಮನ ಜನ್ಮ, ರಾಮನ ಆಡಳಿತದ ಪಳುವಳಿಕೆಗಳು ಉಳಿದಿದೆ, ಕಟ್ಟಡಗಳು ಹಂಗಂಗೆ ಇದೆ. ಆದ್ದರಿಂದ ಮರಳೆತ್ತೋದಕ್ಕೆ ಅವಕಾಶ ಕೊಡಬೇಕು ಸರ್ಕಾರದ ಮೇಲೆ ಅಂತೇಳಿ ನಾನು ಒಂದು ವಿಡಿಯೋ ಹಾಕಿ ತೋರಿಸಿದ್ರು ಸರ್ ಸ್ಕ್ರೀನ್ ಮೇಲೆ. ಅದರಲ್ಲಿ ಕೆಲವು ನ್ಯಾಯಾಧೀಶರು ಇದ್ದರು, ಅನೇಕ ಜನಪರ ಹೋರಾಟಗಾರರು ಇದ್ದರು. ಅಲ್ಲಿ ನನ್ನನ್ನು ಕರೆದಿದ್ರು. ನನಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ. ನಾನು ಹೌದು ಬೆಟ್ಟ ಗುಡ್ಡ ಕಡ್ದು ಅವ್ರು ಮರಳು ಮಾಡಿ ನಿಜವಾದ ಮರಳನ್ನ ನಿಲ್ಲಿಸೋದ್ರಿಂದ ಅನಾಹುತಗಳಾಗ್ತಿದೆ ಅನ್ನೋ ಬರೋಣ ತೋರಿಸಿದ್ರು ಅವರೆಲ್ಲ ಎವಿಡೆನ್ಸ್ ಪ್ರತಿಯೊಂದು ಸಾಕ್ಷ್ಯಾಧಾರಗಳ ಮುಖಾಂತರ ತೋರಿಸಿದ್ರು. ಮರಳು ದಂಧೆಕೋರರ ವ್ಯವಸ್ಥೆ ಮುಖ್ಯಮಂತ್ರಿಗಳು ಒಪ್ಪಿಸಿ ನಮ್ಮಂಥವ್ರಿಂದ ಒಂದೊಂದು ಅಭಿಪ್ರಾಯ ತಗೊಂಡು ಹೋದವ್ರಿಗೆಲ್ಲ ಕಪ್ಕಾಣಿಕೆ ಕವರು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಅದ್ರದ್ದು ಎಲ್ಲ ಸಮೇತ ವಿಡಿಯೋ ಇದೆ ಸರ್, ಬಂದಿದ್ದಾರೆ. ನನಗೆ ಈಗ ಅರ್ಥ ಆಗ್ತಾ ಇದೆ, ಬಹುಶಃ ಇಂಥದ್ರ ಮೇಲೂ ಅಂಥ ದಾಳಿಗಳಿದೆ ಇದೆ.
ಅದೇನೇ ಇರಲಿ, ಇದನ್ನ ಜನಸಾಮಾನ್ಯರ ಹತ್ರಕ್ಕೆ ತಗೊಂಡೋಗುವಂಥ ಒಂದು ಮಹತ್ತರವಾದ ಕೆಲಸ ಇದೆ ಸರ್. ಇದು ಧರಣಿ, ಪ್ರತಿಭಟನೆ, ಇನ್ನೊಂದು ಇನ್ನೊಂದು ಕಾನೂನು ರೀತಿ ಹೋರಾಟಗಳು, ಇನ್ನೊಂದು ಬೇರೆ ರೀತಿಯಲ್ಲಿ ಜನರಿಗೆ ಜಾಗೃತಿ ಮೂಡಿಸೋದು ಎಲ್ಲ ಆಗಬೇಕು. ನಮ್ಮ ಹಿರೇಮಠ ಅವರು ಇದ್ದಾರೆ, ಸಂಡೂರಲ್ಲಿ ಆಫೀಸೇ ಮಾಡ್ಕೊಂಡಿದ್ರು. ಕುಮಾರಸ್ವಾಮಿ ಬೆಟ್ಟ ದೊಡ್ಡ ದೊಡ್ಡ ಹೋರಾಟ ಇದೆ. ಇವತ್ತು ಕೆರೆದು ಗುಡ್ಡ ಮಾಡಿ ಬಯಲು ಮಾಡ್ಬಿಟ್ಟಿದ್ದಾರೆ. ಇವೆಲ್ಲ ಪರಿಸರದ ಎಲ್ಲ ವಿಷಯ ಮಾತಾಡಿದ್ದಕ್ಕೆ ಮಾತಾಡ್ತಾ ಇದ್ದೀನಿ. ಹೀಗೆ ಯಾವುದು ನಿಂತಿಲ್ಲ. ಕೇಸರಿ ಹರವರು ಮಾತಾಡಿದ್ರಲ್ಲ, ನ್ಯಾಯಾಂಗದ ವ್ಯವಸ್ಥೆ ಹೆಂಗಾಗಿದೆ, ಕುಡಿಯೋ ನೀರು ಅಂತೇಳಿ ಹೇಗೆ ನಮ್ಮನ್ನು ಕಲೆಕ್ಟ್ ಮಾಡಿದ್ರು, ಅಂಥ ವ್ಯವಸ್ಥೆಗಳು ಮುಂದೆ ನಮ್ಗೆ ಬರ್ಬೋದು ಇಂಥ ಹೋರಾಟಗಳಲ್ಲಿ. ಅದನ್ನೆಲ್ಲ ಹೇಗೆ ಮೆಟ್ಟಬೇಕು ಅಂತಕ್ಕಂಥದ್ದನ್ನ ಹಿರಿಯರು ನೀವೆಲ್ಲ ಕೊಟ್ಟರೆ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಯಾಕಂದ್ರೆ ನಮಗೆ ಈ ಭಾಗದ ಜನಕ್ಕೆ ಇದು ಶರಾವತಿ ಅಂದರೆ ಸುತ್ತಮುತ್ತಲು ಜನ, ಅಲ್ಲಿನ ಜನ ಮಾತ್ರ ಸೀಮಿತ ಅನ್ಕೊಂಡ್ಬಿಡ್ತಾರೆ. ಈಗ ಹೇಳೋ ಮಾತಾಡ್ತಾ ಮಾತಾಡ್ತಾ ಹೇಳೋ ದಕ್ಷಿಣ ಕನ್ನಡ ಸೈಡ್ ಯಾರು ಬೆಂಬಲ ಕೊಡಲ್ಲ ಅಂತ, ಹಂಗೆ ಆಗ್ಬಾರ್ದು. ರಾಜ್ಯವ್ಯಾಪ್ತಿ ಪರಿಸರ ರಕ್ಷಣೆಗೆ ಒಂದು ಒಮ್ಮತದ ಕೂಗು ಬರೋ ನಿಟ್ಟಿನಲ್ಲಿ ನೀವೇನು ಮಾಡ್ತೀರೋ ಆ ಒಂದು ನಿಲುವಿಗೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೆ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಾನು ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.